ಕಲ್ಮನೆ ಸೊಸೈಟಿಲಿ ಪಿಗ್ಮಿ ಕಟ್ಟಂತವರಿಗೆ ಒಂದೂವರೆಯಿಂದ ಎರಡು ಕೋಟಿಯಷ್ಟು ಸುಮಾರು ಆರ್ನೂರಿಂದ ಎಂಟುನೂರು ಜನರ ಪಿಗ್ಮಿ ಹಣ ಆ ಕಳೆದ ಮೂರ್ ತಿಂಗಳಿಂದ ನಾಲ್ಕು ತಿಂಗಳಿಂದ ಏನು ಅವರು ಕಲ್ಮನೆ ಸೊಸೈಟಿಗೆ ಅಲ್ದಾಡಿ ಕೊನೆಗೆ ಹೋದ್ ತಿಂಗಳೆಲ್ಲ ಸೇರಿದ್ರು. ಸೇರಿದಾಗ ಕೆಲವು ಪಿಗ್ಮಿ ಕಟ್ತಂತವ್ರು ತಾವು ಬರಬೇಕು ಅಂತ ಹೇಳಿದಾಗ ನಾನು ಕೂಡ ಬಂದಿದ್ದೆ. ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸದಸ್ಯರುಗಳು ಸಹಿತ ಬಂದಿದ್ರು, ಎಲ್ಲ ಡೈರೆಕ್ಟರ್ ಅಧ್ಯಕ್ಷರುಗಳು ಸಹಿತ ಇದ್ರು. ಆ ಸಂದರ್ಭದಲ್ಲಿ ಆ ಒಂದು ಒಂದು ಅವಕಾಶವನ್ನ ಸೊಸೈಟಿ ಅವರಿಗೆ ಒಂದು ಅವಕಾಶವನ್ನ, ಯಾಕಂದ್ರೆ ನೀಟ್ಮೆಂಟ್ ನಲ್ಲಿ ಹಣಕಾಸಿನ ವ್ಯವಹಾರ ಬಗೆಹರಿಯಲ್ಲ ಅಂತ ಹೇಳಿ ಅವರಿಗೆ ಎರಡು ತಿಂಗಳ ಅವಕಾಶನ ಮಾಡ್ಕೊಡೋ ಅಂತದನ್ನ ಮಾಡಿದ್ವಿ. ಅದರಲ್ಲಿ ಒಂದು ತಿಂಗಳ ಒಳಗಡೆ ಐವತ್ ಪರ್ಸೆಂಟ್ ಅಷ್ಟು ಪಿಗ್ಮಿ ಹಣ ಏನಿದೆ, ಬಡವರ ಹಣ, ಕಷ್ಟದಿಂದ ಪಾಪ ದುಡಿಮೆ ಮಾಡಿ ಕೂಲಿ ಮಾಡಿ, ಆ ದಿನದ ಕೂಲಿ ಮಾಡಿ ಅದರಲ್ಲೂ ಉಳಿತಾಯ ಮಾಡಿ ಈ ಗಣಪತಿ ಹಬ್ಬ ಮತ್ತೊಂದು ಮುಗ್ದೊಂದು ಸಂದರ್ಭದಲ್ಲಿ ಅದನ್ನ ಖರ್ಚಿಗೆ ಬಳಸ್ಕೋಬೇಕು ಅಂತ ಹೇಳಿ ಕಷ್ಟಪಟ್ಟು ದುಡಿದು ಕಟ್ಟಿದಂತವ್ರು ಪಿಗ್ಮಿಯವರು. ಅದು ಹಳ್ಳಿಗಾಡಿನಲ್ಲಿ ಕೂಲಿ ಮಾಡೋರೇ ಅಲ್ಲ, ಬಹುತೇಕ ಕೂಲಿ ಮಾಡೋರು. ಕಷ್ಟದ ಕಾಲಕ್ಕೆ ಅದು ಬರುತ್ತೆ ಅಂತ ಹೇಳಿ ಆ ಇಲ್ಲಿ ಪಿಗ್ಮಿ ಹಣನ ಕಟ್ಟಿದ್ದಾರೆ. ಆದ್ರೆ ಒಂದು ತಿಂಗಳ ಅವಕಾಶ ಕೊಟ್ಟೂ ಸಹಿತ ಆ ಒಂದು ತಿಂಗಳಲ್ಲಿ ಅವರು ಕನಿಷ್ಠ ಪ್ರಯತ್ನವಾಗಿ ಒಂದು ಹತ್ತು ಜನಿಗೂ ಕೊಡೋ ಪ್ರಯತ್ನ ಮಾಡ್ಲಿಲ್ಲ. ಅವತ್ ನಾವು ಒಂದು ಸಂಸ್ಥೆ ಸಂಸ್ಥೆಗೆ ಒಂದು ಅವಕಾಶನ ಮಾಡಿಕೊಡ್ಬೇಕು ಅಂತ ಹೇಳಿ ಇಲ್ಲಿ ಅವತ್ತಿನ ಸೇರಿರ್ತಕ್ಕಂತ ಜನರನ್ನೆಲ್ಲ ಒಪ್ಸಿ ಎರಡು ತಿಂಗಳು ಟೈಮಲ್ಲಿ ಅರ್ಧದಷ್ಟು ಹಣ ಕೊಡಿ, ಈಗ ಒಂದು ತಿಂಗಳೊಳಗಡೆ ಇನ್ನು ಅರ್ಧದಷ್ಟು ಹಣ ಇನ್ನೊಂದು ತಿಂಗಳು ತಗೊಂಡು ಕೊಡಿ ಅಂತ ಹೇಳಿದ್ರು. ಆ ಪ್ರಯತ್ನದ ದಿಕ್ಕಿನಲ್ಲಿ ಪ್ರಯತ್ನನೇ ಮಾಡ್ಲಿಲ್ಲ. ಈಗ ಹೇಳ್ತಿದ್ದಾರೆ ಆ ಸಿಇಒ ಬರ್ತಾನೆ ಇಲ್ಲ, ನಾವೇನ್ ಮಾಡ್ಲಿ ಅಂತ ಹೇಳಿದ್ರೆ, ಇದನ್ನ ಇನ್ನೂ ಎರಡು ವರ್ಷ ಆದ್ರೂ ಸಹಿತ ಸಿಇಒ ಬರ್ಲಿಲ್ಲ, ನಾವೇನ್ ಮಾಡ್ಲಿ ಅಂತ ಹೇಳಿ ಇನ್ ಎರಡು ವರ್ಷ ಹೋದ್ರು ಇದೇ ಪ್ರಶ್ನೆ ಕೇಳ್ತಾರೆ. ಇನ್ ನಾಲ್ಕು ತಿಂಗಳು ಹೋದ್ರು, ಆರ್ ತಿಂಗಳು ಹೋದ್ರು, ಎರಡು ವರ್ಷ ಹೋದ್ರು ಸಹಿತ ಅವ್ನ್ ಬರ್ಲಿಲ್ಲ, ನಾವೇನ್ ಮಾಡ್ಲಿ? ಹಾಗಾದ್ರೆ ಕಾನೂನು ರೀತಿಲಿ ಕ್ರಮ ತಗೊಳ್ಳೋ ಅಂತದ್ದು ಆಗ್ಬೇಕಲ್ಲ, ಪ್ರಕ್ರಿಯೆಗಳು ನಡಿಬೇಕಲ್ಲ. ಒಂದ್ ತಿಂಗಳಾದ್ರೂ ಸಹಿತ ಅವನ ಮೇಲೆ ಕ್ರಿಮಿನಲ್ ಕೇಸನ್ನ ಅವ್ನ್ ಬರ್ಲಿಲ್ಲ ಅಥವಾ ಈ ರೀತಿ ಆಗಿದೆ ಅಂದ್ರೆ ಕ್ರಿಮಿನಲ್ ಕೇಸ್ ಹಾಕೋದಾಗ್ಲಿ, ಅವನ ಮೇಲೆ ಕ್ರಮ ತಗೊಳ್ಳೋದಾಗ್ಲಿ, ಅವನ್ ವಜಾ ಮಾಡೋದಾಗ್ಲಿ ಮಾಡ್ಬೇಕಲ್ಲ. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಮಂಜುನಾಥ್ ಗೌಡ್ರು ಇದ್ದಾರೆ, ಅವ್ರು ಮಾಡ್ಬೇಕಲ್ಲ. ಸುಮ್ಮನೆ ಮಂಜುನಾಥ್ ಗೌಡ್ರು ಆ ಮೇಲ್ಗಡೆ ಏನ್ ಅವರು ಅವ್ರು ಮಂಜುನಾಥ್ ಗೌಡ್ರು ಕಲ್ತಿರೋದನ್ನೇ, ಕಲ್ತಿರೋ ಪಾಠನೇ ಇಲ್ಲೂ ಇಲ್ಲೂ ಕೆಳಗಡೆನೂ ಕಲ್ಸ್ಬಿಟ್ರೆ ಇನ್ ಸೊಸೈಟಿಗಳು ಉಳಿತಾವ? ಹಾ ಸೊಸೈಟಿಗಳು ಉಳಿಯಕ್ ಸಾಧ್ಯನಾ? ನೀವು ಕಲ್ತಿರೋದನ್ನ ನೀವು ಕಲ್ತಿರೋದನ್ನ ನಿಮ್ ಲೆವೆಲ್ಗೆ ಇಟ್ಕೊಂಡಿದ್ರೆ ಆಗ್ತಾ ಇತ್ತು. ಇದನ್ನ ಏನ್ ಮಾಡಿದ್ರಿ, ಕೆಳಗಡೆಗೂ ಪಾಸ್ ಮಾಡ್ಬಿಟ್ಟಿದ್ರಿ. ಈಗ ನೀವು ಕಲ್ತಿರೋದನ್ನ ಕೆಳಗಡೆ ಪಾ ಕಲ್ಸ್ಬಿಟ್ಟಿದ್ರಿ. ಇವತ್ತು ಈ ಬಡವರು ಇವತ್ತು ರಸ್ತೆ ಮೇಲೆ ಕೂರೋ ಅಂತ ಪರಿಸ್ಥಿತಿನ ಇವತ್ತು ಮಂಜುನಾಥ್ ಗೌಡ್ರ ಅಧ್ಯಕ್ಷತೆಯ ಈ ಏನಿದಾವೆ ಈ ಸೊಸೈಟಿಗಳು ಈ ರೀತಿ ಆಗಿದಾವೆ. ಎಷ್ಟು ತಿಂಗಳು ಬೇಕು ನಿಮ್ಗೆ ಸಮಸ್ಯೆ ಬಗೆಹರಿಸೋದಕ್ಕೆ? ಸಮಸ್ಯೆ ಬಗೆಹರಿಬೇಕಲ್ಲ. ಮಂಜುನಾಥ್ ಗೌಡ್ರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಇದ್ರಲ್ಲ, ನೀವೇನೋ ಬಂಗಾರನ ಕಬ್ಬಣನ ಬಂಗಾರ ಮಾಡೋದಕ್ಕೆ ನಿಮ್ಗೆ ಜಾದುಗಾರರು ನೀವು. ಕಬ್ಬಣನ ಬಂಗಾರ ಮಾಡಿಬಿಡ್ತೀರಿ. ರೈತರದ್ ಮಾಡಿ, ರೈತರದ್ ಮಾಡುತ್ತೀರಾ? ರೈತ ಕಬ್ಬಣ ಕೊಡ್ತಾನೆ ಬಂಗಾರ ಅಂತ ಹೇಳಿ ಸಾಲ ಕೊಡ್ತೀರಾ ರೈತಂದು? ಆದ್ರೆ ನೀವು ಇಟ್ಟಿದ್ ಕ್ವಿಂಟಾಲ್ ಗಟ್ಲೆ ಕ್ವಿಂಟಾಲ್ ಗಟ್ಲೆ ಕಬ್ಬಣಕ್ಕೆ ಕಬ್ಬಣಕ್ಕೆ ಬಂಗಾರ ಅಂತ ಹೇಳಿ ಸಾವಿರಾರು ಕೋಟಿ, ಸಾವಿರಾರು ಕೋಟಿ. ಆದ್ರೆ ನೀವೆಲ್ಲ ಗೆದ್ದು ಹೋಗ್ತೀರಿ, ಯಾಕೆಂದ್ರೆ ದುಡ್ಡು ಮಾಡ್ಕೊಬಿಟ್ಟಿದ್ರಿ. ಸಾವಿರಾರು ಕೋಟಿ ಹಿಂಗ್ ಮಾಡಿ ದುಡ್ಡು ಮಾಡ್ಕೊಬಿಟ್ಟಿದ್ರಿ. ಆದ್ರೂ ನಿಮ್ಮನ್ನ ನೀವು ಗೆದ್ದು ಹೋಗ್ಬಿಡ್ತೀರಿ, ನಿಮ್ಮಂತವ್ರು ಗೆದ್ದು ಹೋಗ್ತಾರೆ ಶಾಸನಸಭೆ. ಯಾಕಂದ್ರೆ ಹಣ ಇದೆ, ದುಡ್ಡು ಇದ್ದವ್ರು ಗೆದ್ದು ಹೋಗ್ಬಿಡ್ತಾರೆ. ಪ್ರಾಮಾಣಿಕರ ಹತ್ರ ದುಡ್ಡಿರಲ್ಲ. ಜನ ಆ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ದುಡ್ಡು ಹುಡುಕ್ತಾರೆ. ಎಲ್ಲ ಐನೂರು ರೂಪಾಯಿ ಬಂತು, ಸಾವಿರ ರೂಪಾಯಿ ಯಾರು ಕೊಟ್ರು? ಸಾವಿರ ರೂಪಾಯಿ, ಐನೂರು ರೂಪಾಯಿ, ಎರಡ್ ಸಾವಿರ ರೂಪಾಯಿ ಕೊಡೋರು ಯಾರು? ಕಬ್ಬಣ ಇಟ್ಟು ಬಂಗಾರ ಅಂತ ಹೇಳಿ, ಕಬ್ಬಣ ಇಟ್ಟು ಬಂಗಾರ ಅಂತ ಹೇಳಿ ಸ- ಏನು ಸಾವಿರಾರು ಕೋಟಿ ಹಣ ಲೂಟಿ ಹೊಡೆದವ್ರೆ. ಅಲ್ಲಿರೋ ಪಾಪ ಡೈರೆಕ್ಟರ್ದೇ ಆಗೋಗಿದೆ, ಅವರಿಗೆ ಗೊತ್ತಿಲ್ಲ. ಡೈರೆಕ್ಟರ್ ಎರಡ್ ಲಕ್ಷ ರೂಪಾಯಿ ಸಾಲ ಇದ್ರೆ ನಾಲ್ಕು ಲಕ್ಷ ರೂಪಾಯಿ ತಗೋಬಿಟ್ಟಿದ್ದಾರೆ. ಅವ್ರಿಗೆ ಎರಡ್ ಲಕ್ಷ ತಗೊಂಡಿದ್ದೆ ಗೊತ್ತಿಲ್ಲ. ಯಾರು ತಿಂದ್ರು? ಯಾಕೆ ಹೀಗಾಯ್ತು? ಇದು ಒಂದೇ ಸೊಸೈಟಿಲಿ ಆಗಿದ್ಯಾ ಮಂಜುನಾಥ್ ಗೌಡ್ರೆ? ಈಗ ಹೊಸಬರು ಈಗ ಡೈರೆಕ್ಟರ್ ಆಗಿದ್ದಾರೆ. ಈಗ ಶಾಸಕರು ಶಾಸಕರು ಡೈರೆಕ್ಟರ್ ಇದ್ದಾರೆ, ನ್ಯಾಯ ಕೊಡ್ಬೇಕಲ್ಲ. ನಿಮ್ಗೆ ಗೊತ್ತಿಲ್ವ ಸಾಗರದ್ದು? ಹೋಗಿ ಹೇಳ್ತಾ ಇದ್ರಂತ. ಹೋದ್ಸಲ ನಾನು ಬಂದಿದ್ದೆ ಇಲ್ಲಿ, ಡೈರೆಕ್ಟರ್ ನಿರ್ದೇಶಕರು ಶಾಸಕರ ಹತ್ರ ಹೋಗ್ತಾ ಇದ್ರಂತ, ಸರ್ ಎಲ್ಲ ಮಲ್ಲಿಕಾರ್ಜುನ ಎಲ್ಲ ಜನ ಎಪ್ಸ್ ಕಟ್ಟಿ ಸೊಸೈಟಿ ಎದುರುಗಡೆ ನಮ್ ವಿರುದ್ಧ ಗಲಾಟೆ ಮಾಡಿಸ್ಬಿಟ್ರು ಅಂತ ಹೇಳಿ. ನಾನೇನಾದ್ರು ಆ ರೀತಿ ಪ್ರಯತ್ನ ನಡೆಸಿದ್ನ ಪ್ರಾಮಾಣಿಕವಾಗಿ?
ಇಲ್ಲ ಇಲ್ಲ, ನಾವೇ ಕರ್ದು.
ಆ ರೀತಿ ಏನಾದ್ರು ಶಾಸಕರ ಹತ್ರ ಹೋಗಿ ಹೇಳ್ತಾ ಇದ್ರಂತ, ಹೌದೌದೌದ ಮಲ್ಲಿಕಾರ್ಜುನ್ ಎಲ್ಲ ಅಂತ ಅವ್ರು ಹೇಳ್ತಾ ಇದ್ರಂತ. ನೀವು ಮಾಡಿದ ತಪ್ಪು ಅನ್ನೋದನ್ನ ನೀವು ಮಾಡಿದ ತಪ್ಪು ಅನ್ನೋದನ್ನ ಹೇಳ್ಬೇಕಲ್ಲ ಸರ್. ನೀವು ಮಾಡಿದ್ ಈ ರೀತಿ ಸೊಸೈಟಿ ಈ ರೀತಿ ಮಾಡಿದ್ರಲ್ಲ ಅನ್ನೋದು ಹೇಳ್ಬಿಟ್ಟು, ಇಲ್ಲ ಇಲ್ಲ ಮಲ್ಲಿಕಾರ್ಜುನ ತಪ್ಪು, ಅವನೇ ಎಲ್ಲ ಎತ್ಕಟ್ಟಿದ್ದು ಅಂತ. ಆದ್ರೆ ನಾನೇನಾದ್ರು ಎತ್ಕಟ್ಟಕ್ ಬಂದಿದ್ನಾ?